ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದ ಉಪಪರ್ವವಾದ ಭಗವದ್ಗೀತಾ ಪರ್ವದ 38ನೆಯ ಅಧ್ಯಾಯಕ್ಕೆ ಸ್ವಾಗತ.
ಅಥ ಚತುರ್ದಶೋಧ್ಯಾಯಃ ಗುಣತ್ರಯ ವಿಭಾಗಯೋಗಃ.
ಇದು ಭಗವದ್ಗೀತೆಯ ಗುಣತ್ರಯ ವಿಭಾಗ ಯೋಗ ಎಂಬ 14ನೆಯ ಅಧ್ಯಾಯವು.
ಶ್ರೀ ಭಗವಾನುವಾಚ ಪರಂ ಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ.
ಶ್ರೀಕೃಷ್ಣನು ಹೇಳುವನು, ಅರ್ಜುನ, ಯಾವ ಜ್ಞಾನದಿಂದ ಮಹರ್ಷಿಗಳೆಲ್ಲರೂ ಸಂಸಾರದಿಂದ ತಪ್ಪಿಸಿಕೊಂಡು ಉತ್ತಮ ಸಿದ್ಧಿಯನ್ನು ಹೊಂದಿದರೋ ಅಂತಹ ಅತ್ಯುತ್ತಮ ಜ್ಞಾನವನ್ನು ತಿರುಗಿ ನಿನಗೆ ತಿಳಿಸುವೆನು.
ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ ಸರ್ಗೇಪಿ ನೋಪಜಾಯಂತೆ ಪ್ರಲಯೇನ ವ್ಯಥಂತಿ ಚ.
ಈ ಜ್ಞಾನವನ್ನು ಆಶ್ರಯಿಸಿ ನನ್ನೊಡನೆ ಸಮಾನ ಧರ್ಮವನ್ನು ಹೊಂದಿದವರು ಸೃಷ್ಟಿಯಲ್ಲಿ ಜನಿಸರು, ಪ್ರಳಯದಲ್ಲಿಯೂ ಸಾಯುವುದಿಲ್ಲ.
ಮಮ ಯೋ ನಿರ್ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ ಸಂಭವಃ ಸರ್ವಭೂತಾನಾಂ ತತೋ ಭವತಿ ಭಾರತ.
ಜಗತ್ ಕಾರಣವೆನಿಸಿದ ಮಹತ್ತೆಂಬುದು ಅಂದರೆ ಪ್ರಕೃತಿಯು ನನ್ನ ಶರೀರವೆನಿಸಿದೆ. ಅದರಲ್ಲಿ ನಾನೇ ಗರ್ಭವನ್ನು ಅಂದರೆ ಚೇತನ ವರ್ಗವನ್ನು ಇಡುವೆನು. ಅದರಿಂದ ಸಮಸ್ತ ಭೂತಗಳ ಉತ್ಪತ್ತಿಯಾಗುವುದು.
ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜಪ್ರದಃ ಪಿತಾ.
ಕೌಂತೇಯ, ದೇವ ಮನುಷ್ಯಾದಿ ವರ್ಗಗಳಲ್ಲಿ ಜನಿಸುವ ಶರೀರಗಳೆಲ್ಲಕ್ಕೂ ಆ ಪ್ರಕೃತಿಯೇ ಉತ್ಪತ್ತಿ ಸ್ಥಾನವು. ನಾನೇ ಅದಕ್ಕೆ ಬೀಜಪ್ರದನಾದ ಎಂದರೆ ಚೇತನ ವರ್ಗವನ್ನು ಸೇರಿಸತಕ್ಕ ಪಿತನು.
ಸತ್ವಂ ರಜಸ್ತಮಗಿತಿ ಗುಣಾಃ ಪ್ರಕೃತಿ ಸಂಭವಾಃ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ.
ಸತ್ವ ರಜಸ್ ತಮಸ್ಸುಗಳೆಂಬ ಪ್ರಕೃತಿಯ ಗುಣಗಳೇ ಸ್ವತಃ ವಿಕಾರವಿಲ್ಲದ ಆತ್ಮನನ್ನು ಬೇರೆ ಬೇರೆ ದೇಹಗಳಲ್ಲಿ ತಂದು ಸೇರಿಸಿ ಅದರಲ್ಲಿ ಕಟ್ಟಿಡುವವು.
ತತ್ರ ಸತ್ವಂ ನಿರ್ಮಲತ್ವಾತ್ ಪ್ರಕಾಶಕಮನಾಮಯಂ ಸುಖಸಂಗೇನ ಬದ್ಧಾತಿ ಜ್ಞಾನಸಂಗೇನ ಚಾನಘ.
ಆ ಮೂರು ಗುಣಗಳಲ್ಲಿ ಸತ್ವವೆಂಬುದು ನಿಷ್ಕಲ್ಮಶವಾದುದರಿಂದ ಜ್ಞಾನ ಪ್ರಕಾಶವನ್ನು ಕೊಡುವುದು, ಹಾನಿ ಇಲ್ಲದುದು. ಅದು ಸುಖದಲ್ಲಿಯೂ ಜ್ಞಾನದಲ್ಲಿಯೂ ಆಸಕ್ತಿಯನ್ನು ಹೆಚ್ಚಿಸುವುದು.
ರಜೋರಾಗಾತ್ಮಕಂ ವಿದ್ಧಿ ತೃಷ್ಣಾಸಂಗಸಮುದ್ಭವಂ ತನ್ನಿಬಧ್ನಾತಿ ಕೌಂತೇಯ ಕರ್ಮಸಂಗೇನ ದೇಹಿನಂ.
ರಜೋಗುಣವು ಕಾಮರೂಪವಾದುದು, ಆಶೆಗೂ ಹೆಂಡಿರು ಮಕ್ಕಳೆಂಬ ಮೋಹಕ್ಕೂ ಕಾರಣವೆನಿಸಿ ಆತ್ಮನನ್ನು ಕರ್ಮಗಳಲ್ಲಿ ಬಂಧಿಸುವುದು.
ತಮಸ್ತಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದಾಲಸ್ಯ ನಿದ್ರಾಭಿಃ ತನ್ನಿಬಧ್ನಾತಿ ಭಾರತ.
ತಮಸ್ಸೆಂಬುದು ಅಜ್ಞಾನಜನ್ಯವೆಂದು ಸಮಸ್ತ ಪ್ರಾಣಿಗಳ ಮೋಹಕ್ಕೆ ಅಥವಾ ಭ್ರಮೆಗೆ ಕಾರಣವೆಂದು ತಿಳಿ. ಈ ತಮೋಗುಣವು ಪ್ರಮಾದ, ಆಲಸ್ಯ, ನಿದ್ರೆ ಮೊದಲಾದವನ್ನು ಉಂಟುಮಾಡಿ ಆತ್ಮನನ್ನು ಅದರಲ್ಲಿ ಬಂಧಿಸಿಡುವುದು.
ಸತ್ವಂ ಸುಖೇ ಸಂಜಯತಿ ರಜಃ ಕರ್ಮಣಿ ಭಾರತ ಜ್ಞಾನಮಾವೃತ್ಯ ತು ತಮಃ ಪ್ರಮಾದೇ ಸಂಜಯತ್ಯುತ.
ಭಾರತ, ಸತ್ವವು ಪುರುಷನನ್ನು ಸುಖದಲ್ಲಿಯೂ ರಜಸ್ಸು ಕರ್ಮಗಳಲ್ಲಿಯೂ ಕಟ್ಟಿಡುವುದು. ತಮಸ್ಸೆಂಬುದು ಜ್ಞಾನವನ್ನು ಮರೆಸಿ ವಿಪರೀತ ವ್ಯಾಪಾರಗಳಲ್ಲಿ ಪ್ರವರ್ತಿಸುವಂತೆ ಮಾಡುವುದು.
ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ. ರಜಸ್ಸತ್ವಂ ತಮಶ್ಚೈವ ತಮಃ ಸತ್ವಂ ರಜಸ್ತಥಾ.
ಈ ಮೂರು ಗುಣಗಳಲ್ಲಿ ಸತ್ವವು ರಜಸ್ಸು ತಮಸ್ಸುಗಳೆರಡನ್ನು ಮೆಟ್ಟಿ ತಾನೇ ಪ್ರಕಾಶಿಸುವುದುಂಟು. ಹಾಗೆಯೇ ರಜಸ್ಸು ಸತ್ವ ತಮೋಗುಣಗಳನ್ನು, ತಮಸ್ಸು ಸತ್ವ ರಜಸ್ಸುಗಳನ್ನು ಮೆಟ್ಟಿ ತಾನೇ ಮೇಲಾಗುವುದು ಉಂಟು.
ಸರ್ವದ್ವಾರೇಷು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ ಜ್ಞಾನಂ ಯದಾ ತದಾ ವಿದ್ಯಾತ್ ವಿವೃದ್ಧಂ ಸತ್ವಮಿತ್ಯುತ.
ಯಾವಾಗ ದೇಹದಲ್ಲಿರುವ ಇಂದ್ರಿಯಗಳೆಂಬ ಎಲ್ಲ ಜ್ಞಾನಮಾರ್ಗಗಳಲ್ಲಿಯೂ ಜ್ಞಾನ ಪ್ರಕಾಶವು ತೋರುವುದೋ ಆಗ ಅವನಲ್ಲಿ ಸತ್ವಗುಣವೇ ಪ್ರಬಲಿಸಿದೆಯೆಂದು ತಿಳಿಯಬೇಕು.
ಲೋಭಃ ಪ್ರವೃತ್ತಿರಾರಂಭಃ ಕರ್ಮಣಾಮಶಮಸ್ಪೃಹಾ ರಜಸ್ಯೇತಾನಿ ಜಾಯಂತೆ ವಿವೃದ್ಧೇ ಭರತರ್ಷಭ.
ರಜೋಗುಣವು ಹೆಚ್ಚಿದ ಪಕ್ಷದಲ್ಲಿ ಆಗ ಪುರುಷನಿಗೆ ಆಶೆ, ಕರ್ಮಾಸಕ್ತಿ, ಕರ್ಮಾರಂಭ, ಅಶಾಂತಿ, ಲೋಭ ಮುಂತಾದವೆಲ್ಲ ಉಂಟಾಗುವವು.
ಅಪ್ರಕಾಶೋ ಪ್ರವೃತ್ತಿಶ್ಚ ಪ್ರಮಾದೋ ಮೋಹ ಏವ ಚ ತಮಸ್ಯೇತಾನಿ ಜಾಯಂತೆ ವಿವೃದ್ಧೇ ಕುರು ನಂದನ.
ತಮೋಗುಣವು ಪ್ರಬಲಿಸಿದ ಪಕ್ಷದಲ್ಲಿ ಬುದ್ಧಿಗೆ ಮಂಕು, ಬೇಸರ, ಮೋಹ, ಪ್ರಮಾದಾದಿಗಳೆಲ್ಲವೂ ತಲೆದೋರುವವು.
ಯದಾ ಸತ್ವೇ ಪ್ರವೃದ್ಧೇ ತು ಪ್ರಲಯಂ ಯಾತಿ ದೇಹಭೃತ್ ತದೋತ್ತಮವಿದಾಂ ಲೋಕಾನ್ ಅಮಲಾನ್ ಪ್ರತಿಪದ್ಯತೆ.
ಪುರುಷನು ತನ್ನಲ್ಲಿ ಸತ್ವಗುಣವು ವೃದ್ಧಿ ಹೊಂದಿದಾಗ ಮರಣ ಹೊಂದಿದರೆ ಉತ್ತಮ ಜ್ಞಾನಿಗಳ ಗುಂಪಿನಲ್ಲಿ ಜನಿಸುವನು.
ರಜಸಿ ಪ್ರಲಯಂ ಗತ್ವಾ ಕರ್ಮ ಸಂಗಿಷು ಜಾಯತೆ ತಥಾ ಪ್ರಲೀನಸ್ತಮಸಿ ಮೂಢಯೋನಿಷು ಜಾಯತೆ.
ರಜೋಗುಣದ ವೃದ್ಧಿ ಸ್ಥಿತಿಯಲ್ಲಿ ಮೃತನಾದವನು ಫಲದ ಆಶೆಯಿಂದ ಕರ್ಮ ಮಾಡತಕ್ಕವರ ಗುಂಪಿನಲ್ಲಿಯೂ, ತಮೋಗುಣ ವೃದ್ಧಿಯಲ್ಲಿ ಮೃತನಾದವನು ನಾಯಿ, ಹಂದಿ ಮೊದಲಾದ ಹೀನ ಜಂತುಗಳ ಯೋನಿಯಲ್ಲಿಯೂ ಜನಿಸುವನು.
ಕರ್ಮಣಃ ಸುಕೃತಸ್ಯಾಹು ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ.
ಫಲದ ಆಶೆಯಿಲ್ಲದೆ ಭಗವದರ್ಪಿತವಾಗಿ ಮಾಡಿದ ಸತ್ಕರ್ಮಗಳಿಗೆ ದುಃಖ ಸಂಬಂಧವೇ ಇಲ್ಲದ ಸಾತ್ವಿಕ ಫಲವು ಲಭಿಸುವುದು. ರಜೋಗುಣಕ್ಕೆ ಫಲವು ದುಃಖವೆಂದು, ತಮಸ್ಸಿಗೆ ಅಜ್ಞಾನವೇ ಫಲವೆಂದು ಹೇಳುವರು.
ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವ ಚ ಪ್ರಮಾದಮೋಹೌ ತಮಸಃ ಭವತೋ ಜ್ಞಾನಮೇವ ಚ.
ಸತ್ವಗುಣದಿಂದ ಜ್ಞಾನವು, ರಜಸ್ಸಿನಿಂದ ಲೋಭವು, ತಮಸ್ಸಿನಿಂದ ಪ್ರಮಾದ, ಆಲಸ್ಯ, ಅಜ್ಞಾನ, ವಿಪರೀತ ಜ್ಞಾನಗಳು ಉಂಟಾಗುವವು.
ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾಃ ಮಧ್ಯೆ ತಿಷ್ಠಂತಿ ರಾಜಸಾಃ ಜಗನ್ಯಗುಣವೃತ್ತಿಸ್ಥಾ ಅಧೋ ಗಚ್ಚಂತಿ ತಾಮಸಾಃ.
ಸತ್ವಗುಣದಲ್ಲಿ ನೆಲೆಗೊಂಡವರು ಎಲ್ಲಕ್ಕಿಂತಲೂ ಮೇಲೆ ಅಂದರೆ ಮೋಕ್ಷಕ್ಕೆ ಹೋಗುವರು. ರಜೋಗುಣವುಳ್ಳವರು ನಡುವೆ ಅಂದರೆ ದೇವ ಮನುಷ್ಯಾದಿ ಜನ್ಮಗಳಲ್ಲಿ ಅಲೆಯುತ್ತಿರುವರು. ತಮೋಗುಣವುಳ್ಳವರು ಹೀನ ಜನ್ಮದಲ್ಲಿ ಇಳಿಯುವರು.
ನಾನ್ಯಂ ಗುಣೇಭ್ಯ ಕರ್ತಾರಂ ಯದಾ ದೃಷ್ಟಾನುಪಶ್ಯತಿ ಗುಣೇಭ್ಯಶ್ಚ ಪರಂ ವೇತ್ತಿ ಮದ್ಭಾವಂ ಸೋಧಿಗಚ್ಚತಿ.
ಈ ಸತ್ವಾದಿಗಳೇ ಕರ್ಮಗಳನ್ನು ಮಾಡಿಸತಕ್ಕವೆಂದು ಆ ಗುಣಗಳಿಗಿಂತಲೂ ವಿಲಕ್ಷಣನಾದ ಆತ್ಮನು ಅವಕ್ಕೆ ಕರ್ತನಲ್ಲವೆಂದು ತಿಳಿದಾಗಲೇ ಜ್ಞಾನಿಯು ನನ್ನ ಸಾಮ್ಯವನ್ನು ಹೊಂದುವನು.
ಗುಣಾನೇತಾನತೀತ್ಯತ್ರೀನ್ ದೇಹಿ ದೇಹ ಸಮದ್ಭವಾಂ ಜನ್ಮ ಮೃತ್ಯುಜರಾ ದುಃಖೈಃ ವಿಮುಕ್ತೋಮೃತಮಶ್ನುತೆ.
ದೇಹದೊಳಗಿನ ಆತ್ಮನು ದೇಹಜನ್ಯಗಳಾದ ಈ ಮೂರನ್ನು ಅಂದರೆ ಸತ್ವಗುಣ, ರಜೋಗುಣ, ತಮೋಗುಣಗಳನ್ನು ಅತಿಕ್ರಮಿಸಿದಾಗಲೇ ಹುಟ್ಟು, ಸಾವು, ಮುಪ್ಪು ಮೊದಲಾದ ದುಃಖಗಳಿಂದ ಮುಕ್ತನಾಗಿ ಶುದ್ಧಾತ್ಮ ಅನುಭವವನ್ನು ಹೊಂದುವನು.
ಅರ್ಜುನ ಉವಾಚ ಕೈರ್ಲಿಂಗೈಸ್ತ್ರೀನ್ ಗುಣಾನೇತಾನ್ ಅತೀತೋ ಭವತಿ ಪ್ರಭೋ ಕಿಮಾಚಾರಃ ಕಥಂ ಚೈತಾನ್ ತ್ರೀನ್ ಗುಣಾನತಿವರ್ತತೆ.
ಅರ್ಜುನನು ಹೇಳುವನು, ಪ್ರಭು, ಆ ಮೂರು ಗುಣಗಳನ್ನು ಅತಿಕ್ರಮಿಸಿದವನ ಲಕ್ಷಣಗಳಾವುವು? ಅವನ ನಡತೆ ಎಂಥದು? ಯಾವ ಮಾರ್ಗದಿಂದ ಪುರುಷನು ಆ ಮೂರು ಗುಣಗಳನ್ನು ಅತಿಕ್ರಮಿಸಬಲ್ಲನು?
ಶ್ರೀ ಭಗವಾನುವಾಚ ಪ್ರಕಾಶಂಚ ಪ್ರವೃತ್ತಿಂಚ ಮೋಹಮೇವ ಚ ಪಾಂಡವ ನ ದ್ವೇಷ್ಟಿ ಸಂಪ್ರವೃತ್ತಾನಿ ನ ನಿವೃತ್ತಾನಿ ಕಾಂಕ್ಷತಿ.
ಶ್ರೀಕೃಷ್ಣನು ಹೇಳುವನು, ಅರ್ಜುನ, ಯಾವನು ತನಗೆ ಆತ್ಮ ವ್ಯತಿರಿಕ್ತಗಳಾದ ವಸ್ತುಗಳಲ್ಲಿ ಆ ಮೂರು ಗುಣಗಳಿಂದ ಉಂಟಾಗತಕ್ಕ ಪ್ರಕಾಶ, ಪ್ರವೃತ್ತಿ, ವ್ಯಾಮೋಹಗಳಿಂದ ಬೇಸರಗೊಳ್ಳದೆ ಆ ವಸ್ತುಗಳು ಕೈತಪ್ಪಿ ಹೋದಾಗಲೂ ಅದಕ್ಕಾಗಿ ತಿರುಗಿ ಆಶೆಪಡುವುದಿಲ್ಲವೋ?
ಉದಾಸೀನವದಾಸೀನಃ ಗುಣೈರ್ಯೋ ನ ವಿಚಾಲ್ಯತೆ ಗುಣಾವರ್ತಂತ ಇತ್ಯೇವ ಯೋವತಿಷ್ಠತಿ ನೇಂಗತೆ.
ತಾನು ಉದಾಸೀನನಂತಿದ್ದು ಆ ಗುಣಗಳಿಂದ ಮನಸ್ಸು ಕಲಗದೆ ಆ ಗುಣಗಳೇ ತಮ್ಮ ತಮ್ಮ ಕಾರ್ಯಗಳಲ್ಲಿ ಪ್ರವರ್ತಿಸುತ್ತಿರುವವೆಂದು ತಿಳಿದು ಸುಮ್ಮನಿರುವನೋ?
ಸಮದುಃಖಃ ಸುಖಃ ಸ್ವಸ್ಥಃ ಸಮಲೋಷ್ಟಾಶ್ಮಕಾಂಚನಃ ತುಲ್ಯಪ್ರಿಯಾ ಪ್ರಿಯೋ ಧೀರಸ್ತುಲ್ಯನಿಂದಾತ್ಮಸಂಸ್ತುತಿಃ.
ಮತ್ತು ಆತ್ಮನಲ್ಲಿಯೇ ನೆಲೆಗೊಂಡು, ಆತ್ಮದಲ್ಲಿಯೇ ನೆಲೆಗೊಂಡು ಸುಖ ದುಃಖಗಳನ್ನು, ಕಲ್ಲು ಮಣ್ಣು ಬಂಗಾರಗಳನ್ನು, ಪ್ರಿಯ ಪ್ರಿಯಗಳನ್ನು ಅಂದರೆ ಪ್ರಿಯ ಅಪ್ರಿಯಗಳನ್ನು, ನಿಂದ ಸ್ತುತಿಗಳನ್ನು ಸಮವಾಗಿ ಭಾವಿಸಿ ಸ್ಥಿರ ಬುದ್ಧಿಯಿಂದ ಇರುವನು.
ಮಾನಾಪಮಾನಯೋಸ್ತುಲ್ಯಃ ತುಲ್ಯೋ ಮಿತ್ರಾರಿಪಕ್ಷಯೋಃ ಸರ್ವಾರಂಭಪರಿತ್ಯಾಗಿ ಗುಣಾತೀತಃ ಸ ಉಚ್ಯತೆ.
ಮಾನಾವಮಾನಗಳಲ್ಲಿಯೂ ಶತ್ರು ಮಿತ್ರರಲ್ಲಿಯೂ ಸಮಬುದ್ಧಿಯುಳ್ಳವನಾಗಿ ಸರ್ವ ಪ್ರಯತ್ನಗಳಲ್ಲಿಯೂ ವಿಮುಖನಾಗಿರುವನು ಅಂಥವನೇ ಆ ಮೂರು ಗುಣಗಳನ್ನು ಅತಿಕ್ರಮಿಸಿದವನೆಂದು ಹೇಳಲ್ಪಡುವನು.
ಮಾಂಚ ಯೋ ವ್ಯಭಿಚಾರೇಣ ಭಕ್ತಿಯೋಗೇನ ಸೇವತೆ ಸಗುಣಾನ್ ಸಮತೀತ್ಯೈತಾನ್ ಬ್ರಹ್ಮಭೂಯಾಯ ಕಲ್ಪತೆ.
ಯಾವನು ಏಕನಿಶ್ಚಯವುಳ್ಳ ಭಕ್ತಿಯೋಗದಿಂದ ನನ್ನನ್ನು ಭಜಿಸುತ್ತಿರುವನು ಅವನು ಕೂಡ ಮೇಲೆ ಹೇಳಿದ ಮೂರು ಗುಣಗಳನ್ನು ಅತಿಕ್ರಮಿಸಿ ಬ್ರಹ್ಮ ಸ್ವರೂಪವನ್ನು ಹೊಂದಲು ಅರ್ಹನೆನಿಸುವನು.
ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ ಅಮೃತಸ್ಯಾವ್ಯಯಸ್ಯ ಚ ಶಾಶ್ವತಸ್ಯ ಚ ಧರ್ಮಸ್ಯ ಸುಖಸ್ಯೈಕಾಂತಿಕಸ್ಯ ಚ.
ಅರ್ಜುನ, ಶುದ್ಧವಾದ ಮತ್ತು ನಾಶರಹಿತವಾದ ಆತ್ಮಕ್ಕೂ ಶಾಶ್ವತ ಧರ್ಮಕ್ಕೂ ದುಃಖಲೇಶ ಸಂಬಂಧವಾದರೂ ಇಲ್ಲದೆ ಆತ್ಯಂತಿಕವೆನಿಸಿದ ಮೋಕ್ಷಾನಂದಕ್ಕೂ ನಾನೇ ಮುಖ್ಯ ಸ್ಥಾನವೆಂದು ತಿಳಿ.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಗುಣತ್ರಯ ವಿಭಾಗಯೋಗೋ ನಾಮ ಚತುರ್ದಶೋಧ್ಯಾಯಃ.
ಇದು ಭಗವದ್ಗೀತೆಯಲ್ಲಿ ಗುಣತ್ರಯ ವಿಭಾಗ ಯೋಗವೆಂಬ 14ನೆಯ ಅಧ್ಯಾಯವು. ಇದು ಭೀಷ್ಮ ಪರ್ವದ 38ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.